Today is Ours ಈ ಪುಸ್ತಕದಲ್ಲಿರುವ ಜೂನ್ ನಾಲ್ಕನೇ ತಾರೀಕಿನ ಬರಹ. ಈ ಬರಹದ ಒಂದು ಮಹಾನತೆ ಏನಂದರೆ, ಇದು ಇದು ಕವನ, ನಾಲ್ಕು ನುಡಿಗಳ ಕವನ. ನಾಲ್ಕು ನುಡಿಗಳಂದರೆ ನಾಲ್ಕು ಅವು ಪದ್ಯಗಳು, ನಾಲ್ಕು ನುಡಿಗಳ ಕವನ, ನಾಲ್ಕು ನಾಲ್ಕು ಸಾಲಿನ. ಆಶ್ಚರ್ಯ ಅಂದ್ರೆ ಇದರ ಶಿರೋನಾಮೆ ಸಹಿತ ಈ ಪುಸ್ತಕದ ಶಿರೋನಾಮೆ Today is Ours, Today is Ours. ಇದನ್ನು ಬರೆದವರು ಎ ಪಿ ಪಿ ಅನ್ನುವಂತಹ ಮಹನೀಯರು. ಇವರನ್ನು ಅವರು thanks ಕೊಟ್ಟು ಎಕ್ನಾಲಜ್ಮೆಂಟ್ ಮಾಡಿದ್ದಾರೆ ತಮ್ಮ ಪುಸ್ತಕದಲ್ಲಿ ಮೊದಲಿನ ಪುಟದಲ್ಲಿ. ಅವರ ಹೆಸರು ಡಾಕ್ಟರ್ ಎ ಪಿ ಪೆರೇರಾ ಅಂಥೇಳಿ. ನನಗೆ ಗೊತ್ತಿಲ್ಲ ಅವ್ರು ಎಲ್ಲಿದ್ದರೋ ಏನಿದ್ರೋ, ಬಹುಶಃ ಎಲ್ಲಿದ್ದರೋ ಏನೋ ನನಗದು ಕಂಡುಹಿಡಿಯಲಿಕ್ಕಾಗಿಲ್ಲ, ಕ್ಷಮಿಸಿ. ಡಾಕ್ಟರ್ ಎ ಪಿ ಪಿ ಅವರು ಬರೆದಂಥ ಕವನ, ಅದನ್ನು ವಾಚನ ಮಾಡ್ತಾ ಇದ್ದೇನೆ. Today is born a brand new day, the bank of time hath loaned, which we can use for good or ill, then boasted of or mourned. Today is here with all its hours, yes, all the twenty-four. Let us strive to use them better than the hours of day before. Oh, the dawn is bright. I am full of hope. I am setting out to sow, and when the sun has gone to rest, the little seeds will grow. And growing up the plant will yield abundant fruit some day. If only I will take care of the day that is today. ಅಪೂರ್ವವಾದ ಕವನ. ಅವರು ಎ ಪಿ ಪಿ ಮಹನೀಯರು ಬರೆದಾರ. ಈ ದಿನ ನನ್ನದು ಅಥವಾ ಈ ದಿನ ನಮ್ಮದು, ಎರಡು ಒಪ್ತವೆ.
ಇದರ ಕನ್ನಡದ ಒಂದು ನಾನು ಅದನ್ನು ಒಂದು ಕವನ ರೂಪದಲ್ಲಿಯೇ ಅನುವಾದ ಮಾಡಿದ್ದೇನೆ. ಈ ದಿನವಿದು ಅಚ್ಚ ಹೊಸ ದಿನವಿದು, ಸಮಯದ ಬ್ಯಾಂಕು ನೀಡಿರುವ ಸಾಲವಿದು. ನಾವದನ್ನು ಒಳ್ಳೆಯದಕ್ಕೋ ಕೆಟ್ಟದಕ್ಕೋ ಉಪಯೋಗಿಸಬಹುದು. ಹೆಗ್ಗಳಿಕೆ ಮರುಗುವಿಕೆ ಅದು ಆಗ ಆಗಮಿಸಬಹುದು. ಈ ದಿನ ಇಲ್ಲಿದೆ ತನ್ನೆಲ್ಲ ತಾಸುಗಳೊಂದಿಗೆ. ಹೌದು, ಎಲ್ಲ ಇಪ್ಪತ್ನಾಲ್ಕು ತನ್ನೊಂದಿಗೆ. ಅವುಗಳನ್ನು ನಾವು ಉತ್ತಮವಾಗಿ ಬಳಸುವುದೊಂದಿಗೆ ನಿನ್ನೆಯ ದಿನದ ತಾಸುಗಳಿಗಿಂತ ಮೊದಲಾಗೆ. ಅರುಣೋದಯದ ಕಾಂತಿ ಇದೆ, ನನ್ನಲ್ಲಿ ಭರವಸೆ ತುಂಬಿದೆ. ಬೀಜ ಬಿತ್ತಲು ನಾನೀಗ ಹೊರಗೆ ಉತ್ಸಾಹದಿಂದೆ, ಯಾವಾಗ ರವಿಯು ಸಾಗುವನು ತನ್ನ ವಿಶ್ರಾಂತಿಯಿಂದೆ. ಆಗ ಆ ಪುಟ್ಟ ಬೀಜಗಳು ಬೆಳೆಯುವವು ಅಂದದಿಂದೆ. ಅಹೋ. ಆ ಸಸಿಯು ಬೆಳೆಯುತ್ತ ದೊಡ್ಡದಾದಾಗ ಫಲಿತವು ಹೇರಳವಾದ ಹಣ್ಣುಗಳು ಒಂದು ದಿನ ಕಾಣುವವು. ಇಂದಿನದ ಈ ದಿನದ ಹೊರೆಯ ಕಾಳಜಿಯನ್ನು ನಾನು ವಹಿಸಿದಾಗ ಮಾತ್ರ ಅದು ಸಾಧ್ಯವು. ಇಂದಿನದ ಈ ದಿನದ ಹೊರೆಯ ಕಾಳಜಿಯನ್ನು ನಾನು ವಹಿಸಿದಾಗ ಮಾತ್ರ ಅದು ಸಾಧ್ಯವು. ಈ ದಿನ ನನ್ನದು, ಈ ದಿನ ನನ್ನದು. ಅಪರೂಪದ ಒಂದು ಕವನ, ಅಪರೂಪದ ಚಿಂತನೆಗಳು ಇಲ್ಲಿ ತುಂಬಿವೆ ಅಂತ ಹೇಳುತ್ತಾ ಎಲ್ಲರಿಗೂ ನಮಸ್ಕಾರ.